ಎರಡ್ ಸಾವಿರದ ಹದಿಮೂರರಿಂದ ಕೋಲಾರ ವಿಧಾನಸಭಾ ಮೀಸಲು ಕ್ಷೇತ್ರದ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ನಕಲಿ ಎಂ ಎಲ್ ಎ ಆದಂತ ಕೊತ್ತೂರು ಮಂಜುನಾಥ್ ವಿರುದ್ಧವಾಗಿ ಕೋಲಾರ ಜಿಲ್ಲೆಯಾದಂತ ಎರಡ್ ಸಾವಿರದ ಹದಿಮೂರರಿಂದ ಇಲ್ಲಿವರೆಗೂ ಕೂಡ ಕರ್ನಾಟಕ ದಲಿತ ಸಂಘಟನೆ ಮಹಾ ಒಕ್ಕೂಟ ಹಂತ ಹಂತವಾಗಿ ಹೋರಾಟ ಮಾಡ್ಕೊಂಡು ಬಂದಿದೆ.
ಕೊತ್ತೂರು ಮಂಜುನಾಥ್ ಅವರ ಬಗ್ಗೆ ಮಾತಾಡುವಾಗ ಸ್ವಲ್ಪ ಬಾಯಿಯನ್ನು ಹಿಡಿತದಲ್ಲಿ ಇಟ್ಕೊಂಡು ಕಾನೂನನ್ನು ತಿಳ್ಕೊಂಡು ಮಾತಾಡಬೇಕು ಅಂತೇಳಿ ಮುಖಂಡರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಏನಿತ್ತು, ಅವರು ಯಾಕೆ ಸಂವಿಧಾನ ಕೊಟ್ಟಿದ್ದಾರೆ, ಏನಕ್ಕಾಗಿ ಕೊಟ್ಟಿದ್ದಾರೆ ಅಂತ ನಮ್ಮ ನಕಲಿ ಶಾಸಕರಿಗೆ ಏನು ಗೊತ್ತಾಗ್ತಾ ಇಲ್ಲ.
ಎರಡ್ ಸಾವಿರ ಹದಿಮೂರರಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಮುಳಬಾಗಿಲಲ್ಲಿ ಕೊತ್ತೂರು ಮಂಜುನಾಥ್ ಅವರು ಶಾಸಕರಾಗಿರ್ತಾರೆ. ಆ ಸಂದರ್ಭದಲ್ಲಿ ನಾನು ಬುಡುಗ ಜಂಗಮ, ನಾನು ಎಸ್ ಸಿ ಶೆಡ್ಯೂಲ್ ಕ್ಯಾಸ್ಟ್ ಬರ್ತೀನಿ ಅಂತ ಹೇಳಿ ನಾಮಪತ್ರನ ಸಲ್ಲಿಸಿದ್ದಾರೆ. ಅಕ್ಸೆಪ್ಟ್ ಆಗಿದೆ. ಅಲ್ಲಿ ಚುನಾವಣೆಯೂ ಆಗಿದೆ, ಅಲ್ಲಿ ಗೆದ್ದಿದ್ದಾರೆ.
ಈ ನಕಲಿ ಶಾಸಕ ಕೊತ್ತೂರು ಮಂಜುನಾಥ್ ಅವರು ಹದಿಮೂರರಲ್ಲಿ ಎಂ ಎಲ್ ಎ ಆಗಿದ್ರಲ್ಲ, ಅದನ್ನು ಮಾತ್ರ ಖಂಡಿಸ್ತಾ ಇದ್ದೀನಿ, ತಮಗೆಲ್ಲ ಗೊತ್ತಿರಲಿ.
ಕೋರ್ಟ್ ನ್ಯಾಯಾಲಯಗಳಿಗೆ ಹೋಗಿ ಅವರು ಬುಡುಗ ಜಂಗಮ ಅಲ್ಲ, ಅವರು ಬೈರಾಗಿ ಅಂತ ಹೇಳಿ ಪ್ರಸ್ತಾವನೆಗಳನ್ನು ಮಾಡಿದ್ದಾರೆ. ಅವೆಲ್ಲವೂ ಕೂಡ ಎಲ್ರಿಗೂ ಜಗಜ್ಜಾಹೀರಾತಾಗಿದೆ ಕೋಲಾರ ಜಿಲ್ಲೆಯಲ್ಲಿ. ಆ ಕೇಸು ಕೂಡ ಅಟ್ರಾಸಿಟಿಗೆ ಮತ್ತು ಕೋರ್ಟಲ್ಲಿ ನಡೆಯುವಾಗ ಕ್ರಿಮಿನಲ್ ಕೇಸ್ ಕೂಡ ಆಗಿತ್ತು. ಹತ್ತು ವರ್ಷಗಳ ಕಾಲ ನಡ್ಕೊಂಡ್ ಬಂದಿದೆ ಕೇಸು. ನ್ಯಾಯಾಲಯದಲ್ಲಿ ತೀರ್ಪು ಏನು ಬರುತ್ತೋ ಅದಕ್ಕೆ ನಾವು ಬದ್ಧವಾಗಿರಬೇಕು. ಆ ನ್ಯಾಯಾಲಯದ ನಾವು ಬಿಟ್ಟು ಯಾರೋ ಕೊಡ್ತಕ್ಕಂಥ, ಯಾರೋ ಹೇಳ್ತಕ್ಕಂಥ ಮಾತುಗಳಿಗೆ ಇವರು ಹೋಗೊಟ್ಟು ಪತ್ರಿಕಾಗೋಷ್ಠಿಗಳನ್ನು ಕರೆಯೋದು, ಬಂಧಿಸಬೇಕು ಅನ್ನೋದು. ಬಂಧಿಸಬೇಕು ಅಂದ್ರೆ ನ್ಯಾಯಾಲಯದ ಮುಂದೆ ಇರತಕ್ಕಂಥದ್ದು. ನ್ಯಾಯಾಲಯದಲ್ಲಿ ಏನಿದೆ, ಮೇಲ್ಮನವಿ ಮೇಲೆ ಸಲ್ಲಿಸೋದಕ್ಕೆ ಅವಕಾಶಗಳು ಕೂಡ ಇದ್ದಾವೆ, ಅದಾಗುತ್ತೆ ನ್ಯಾಯಾಲಯದಲ್ಲಿ.
ಕೊತ್ತೂರು ಮಂಜುನಾಥ್ ಅವರೇ, ಮಾತು ಬಿಗಿ ಹಿಡೀಲಿ. ನಿನ್ನಂಗೆ ಜಾತಿ ಕದ್ದಿಲ್ಲ ಇಲ್ಲಿ ಯಾರು ಮುಖಂಡರುಗಳು, ಯಾರತ್ತೂ ಕೈ ಚಾಚಿಲ್ಲ ಮುಖಂಡರುಗಳು. ನಿನ್ನ ವಿರೋಧ ಗಂಡಸಾಗಿ ಕೆಲಸ ಮಾಡ್ತಾ ಇದ್ದೀವಿ ಸಂಘಟನೆಯಲ್ಲಿ. ನಿನ್ನಂಗೆ ಏಡಿಯಾಗಿ ನೀನು ಮಾಡಿದಂತ ಅವಮಾನ ಏನಿತ್ತು ಅಂದ್ರೆ, ಉಚ್ಚ ನ್ಯಾಯಾಲಯಕ್ಕೆ ಅವಮಾನ ಮಾಡಿದ್ದೀಯಾ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಅವಮಾನ ಮಾಡಿದ್ದೀಯಾ, ಮುನ್ಸಿಪಾಲಿಟಿಗೆ ಅವಮಾನ ಮಾಡಿದ್ದೀಯಾ, ದಲಿತ ಸಂಘಟನೆಗಳಿಗೆ ಅವಮಾನ ಮಾಡಿದ್ಯಾ, ದಲಿತ ಬಂದರು ಕೂಡ ನೀನು ಅವಮಾನ ಮಾಡಿದ್ಯಾ. ಇದೊಂದು ಮೈನಿಟ್ ಮಾತಾಡೋದನ್ನ ಕೇರ್ಫುಲ್ ಆಗಿ ಮಾತಾಡಬೇಕು.
ಎರಡ್ ಸಾವಿರದ ಹದಿಮೂರರಲ್ಲಿ ಅವರು ಶಾಸಕರಾಗಿದ್ರು, ತನ್ನಂತರ ಕೇಸ್ ಆಯ್ತು. ಎರಡ್ ಸಾವಿರ ಹದಿನೆಂಟಕ್ಕೆ ನಾಗೇಶನ್ ಅವರನ್ನ ಗೆಲ್ಲಿಸಿದ್ರು, ಶಾಸಕರು ಮಾಡಿದ್ರು. ಮುನಿಸ್ವಾಮಿ ಅವರನ್ನ ಎಂ ಪಿ ಆಗಿ ಕೆಲಸ ಮಾಡಿ ಅವ್ರನ್ನ ಗೆಲ್ಲಿಸಿದ್ರು, ಅದೇ ಜನಾಂಗದವ್ರನ್ನ. ಹಿಂಗೆ ದಲಿತ ಪರ, ದಲಿತ ನಾಯಕರುಗಳ ಪರ ಕೆಲಸ ಮಾಡಿ ಇದು ಮಾಡ್ಕೊಂಡ್ ಬರ್ತಾರೆ. ದಲಿತ ವಿರೋಧಿ ಎಲ್ಲಿ ಬರ್ತದೆ?
ಎರಡ್ ಸಾವಿರದ ಹದಿಮೂರರಿಂದ ಇಲ್ಲಿವರೆಗೂ ಯಾವುದೇ ಕೋರ್ಟಲ್ಲಿ ನೀನ್ ಗೆಲ್ಲಕ್ಕಾಗ್ಲಿಲ್ಲ. ನನ್ನ ದಲಿತ ಬಾಂಧವರೇ ಗೆದ್ಕೊಂಡ್ ಬಂದಿದ್ದಾರೆ. ನಿನ್ನಂಗೆ ಚೀಟ್ ಮಾಡಿ ಎಂ ಎಲ್ ಎ ಆಗಿ ಬಂದಿಲ್ಲ ನಾವು.
ನ್ಯಾಯಾಲಯದಲ್ಲಿ ಮೊಕದ್ದಮೆಯನ್ನ ಹೂಡಿದ ಮೇಲೆ ನ್ಯಾಯಾಲಯದಲ್ಲಿ ತೀರ್ಪಿಗೆ ನಾವು ಕಾದಿದ್ದೀವಿ. ತೀರ್ಪು ಬಂದಿದೆ, ತನಿಖೆ ಮಾಡಿ ಅಂತ. ತನಿಖೆಯನ್ನ ಮಾಡ್ತಕ್ಕಂಥದ್ದು, ತನಿಖಾಧಿಕಾರಿಯನ್ನ ಮಾಡ್ತಕ್ಕಂಥದ್ದು ನ್ಯಾಯಾಲಯದವರು. ಅದನ್ನ ಸಹಕರಿಸ್ತಕ್ಕಂಥ ಕೋಪರೇಟಿವ್ ಕೊಡ್ಬೇಕಾದದ್ದು ಶಾಸಕರು. ಅದು ಕೇಳ್ತಾ ಇದ್ದಾರೆ ಪದೇ ಪದೇ, ನಾನು ಸಹಕರಿಸ್ತೀನಿ ಅಂತ ಹೇಳಿದ್ರೆ, ರಾಜೀನಾಮೆಯನ್ನ ಕೊಟ್ಟು ನೀವು ಸಹಕರಿಸಿ ಅಂತ ಹೇಳಿದ್ರೆ, ಎರಡು ಸಾವಿರ ಹದಿಮೂರರಲ್ಲಿ ಆಗಿರ್ತಕ್ಕಂಥ ಚುನಾವಣೆಗೂ ಈಗ ನಡೆದಿರ್ತಕ್ಕಂಥ ಚುನಾವಣೆಗೂ ಕೋಲಾರ ಕ್ಷೇತ್ರದಕ್ಕೂ ಏನ್ ಸಂಬಂಧ ಇಲ್ಲ.
ನಿನ್ಗೇನಾದ್ರು ಆತ್ಮವಿಶ್ವಾಸ, ಆತ್ಮ ಗೌರವ ಇದ್ರೆ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸ್ರಿ.
ಯಾಕೆ ರಾಜೀನಾಮೆ ಕೊಡಬೇಕು ಅವರು? ಕೋಲಾರ ಕ್ಷೇತ್ರದಲ್ಲಿ ಏನಾದರೂ ಅವರು ತಪ್ಪು ಮಾಡಿದಾರಾ? ಯಾಕೆ ರಾಜೀನಾಮೆ ಕೊಡಬೇಕು ಅವರು?
ನೀನು ಜಾತಿ ಕದ್ದಿದ್ಯ ಅಂತ ಹೇಳಿದ್ದಾರೆ, ನೀನು ಫ್ರಾಡ್ ಅಂತ ಹೇಳಿದ್ದಾರೆ. ಇದೆಲ್ಲ ಓದಕ್ ಬರ್ಬೇಕಲ್ಲ ಮನುಷ್ಯನ್ಗೆ, ದಡ್ಡನಿಗೆ. ಎಸ್ ಎಲ್ ಸಿ ಫೈಲ್ ಆಗಿ ಪಾಸ್ ಆಗದೆ ಬಂದ್ಬಿಟ್ಟು ನೀನು ಸಂವಿಧಾನ ಹೇಳಕ್ ಬಂದ್ರೆ ನಾವು ದಡ್ರಲ್ಲ ರೀ ಕೇಳಕ್ಕೆ ನಿನ್ನ.
ನಮ್ಮ ಮುಖಂಡರಲ್ಲಿ ಒತ್ತಾಯ ಮಾಡ್ತಾರಲ್ಲ, ಮೂವತ್ತೈದು ಜನ ಶಾಸಕರುಗಳಾಗ್ಲಿ ಇನ್ನೊಬ್ಬರಾಗ್ಲಿ ಮುಖಂಡರುಗಳೆಲ್ಲ ಆಗ್ಲಿ ಯಾರು ಧ್ವನಿ ಎತ್ತಲ್ಲ ಅಂದ್ರೆ ಸತ್ಯಕ್ಕೆ ಯಾವತ್ತು ಸ್ಪಷ್ಟವಾಗಿರ್ತದೆ. ಸತ್ಯ ಹೇಳುವಾಗ ಸತ್ಯನೇ, ಅವರು ಶಾಸಕರೇ, ಅವರು
ನೀ ನೀನು ಕ್ರಿಮಿನಲ್ ಅಫೆನ್ಸ್ ಮಾಡಿದೀಯಾ, ನೀನು ಕ್ರಿಮಿನಲ್, ನೀನು ಕೂಡಲೇ ನಿನ್ನ ಬಂಧಿಸಬೇಕು. ಯಾಕೆ ಬಂಧಿಸ್ಲಿಲ್ಲ ಅಂದ್ರೆ ನಿನ್ನ ಸರ್ಕಾರ ಇದೆ ಅಂತ ಹೇಳಿ, ನಿನ್ನ ಅವರ ಆಶೀರ್ವಾದ ನಿನಗಿದೆ ಅಂತ ಹೇಳ್ಬಿಟ್ಟು ನೀನು ಏನು ಬೇಕಾದ್ರೂ ಮಾತಾಡಿ ನಡೀತದೆ ಅಂತ ಹೇಳಿದ್ರೆ ಕಾಲ ಉತ್ತರ ಕೊಡ್ತದೆ ಕೊತ್ತೂರು ಮಂಜುನಾಥ್ ಅವರೇ.
ಸರ್ಕಾರದ ಮುಂದೆ ಇದೆ. ಸರ್ಕಾರ ಏನ್ ತೀರ್ಮಾನ ತೆಗೆದುಕೊಳ್ತದೋ ಅದಕ್ಕೆ ಬದ್ಧವಾಗಿರ್ತೀವಿ. ಶಾಸಕರು ಕೂಡ ಹೇಳ್ತಾ ಇರ್ತಾರೆ ಪದೇ ಪದೇ ನಾನು ಸಹಕರಿಸ್ತೀನಿ ಅಂತೇಳಿ. ಅದನ್ನ ಬಿಟ್ಟು ರಾಜೀನಾಮೆ ಕೊಟ್ಟು ನೀನು ಸಹಕರಿಸು, ನಿನಗೆ ತಾಕತ್ತಿದ್ರೆ ದಮ್ಮಿದ್ರೆ ಅಂತ ಕೇ ಮಾತಾಡ್ತೀರಲ್ಲ. ನೀವು ಮಾತಾಡುವಾಗ ನಿಮ್ಮ ಬಾಯಿನ ಲಿಮಿಟ್ ಅಲ್ಲಿ ಇಟ್ಕೊಳ್ಳಿ ಮುಖಂಡರುಗಳೇ.
ಅವನ್ನ ಗಡೀಪಾರು ಮಾಡಬೇಕು, ದಸ್ತಗಿರಿ ಮಾಡಬೇಕು. ನೀವು ದಸ್ತಗಿರಿ ಮಾಡಲಿಲ್ಲ ಅನ್ನೋ ಪಕ್ಷದಲ್ಲಿ ಕರ್ನಾಟಕ ದಲಿತ ಮಹಾ ಒಕ್ಕೂಟ ಇವತ್ತು ಬೆಂಗಳೂರು ಛಲ ಇಟ್ಕೊಂತಾರೆ. ಕೋಲಾರ ಬಂದ್ ಕೋಲಾರನ ಇಪ್ಪತ್ತ ಎರಡನೇ ತಾರೀಕು ಇಪ್ಪತ್ತೆರಡನೇ ತಾರೀಕು ಎಲ್ಲಾ ಮುಖಂಡರು ಸೇರಿ ಪ್ರತಿಭಟನೆ ಮಾಡ್ತೀವಿ.
ಹೀಗೆ ಶಾಸಕರ ಮೇಲೆ ನೀವು ಪ್ರತಿಯೊಂದನ್ನು ಮಾತಾಡ್ತಾ ಬಂದಾಗ ನಾವು ಪಕ್ಷದ ಕಡೆಯಿಂದ, ಸಂಘಟನೆಗಳ ಕಡೆಯಿಂದ ಹೋರಾಟವನ್ನು ನಂಬ್ಕೋಬೇಕಾಗ್ತದೆ. ನಾವು ಸುಮ್ಮನೆ ಕೂತಿಲ್ಲ. ನ್ಯಾಯಾಲಯಕ್ಕೆ ಗೌರವ ಕೊಟ್ಟು, ಏನು ಸರ್ಕಾರಕ್ಕೆ ಗೌರವ ಕೊಟ್ಟು ಆದೇಶ ಏನು ಬರುತ್ತೋ ಕಾಯ್ತಾ ಇದ್ದೀವಿ. ತಪ್ಪಾದ್ರೆ ತಪ್ಪೇ, ಅದನ್ನ ಬಿಟ್ಟು ಯಾವ್ದಾವ್ದೋ ಮಾತುಗಳಿಗೆ ನೀವು ಯಾರೋ ಕೊಡೋ ಪ್ಯಾಕೇಜ್ಗಳಿಗೆ ಕುಂತ್ಕೊಂಡು ಶಾಸಕರನ್ನ ವಿನಾಕಾರಣ ನೀವು ಮಾತಾಡ್ತಾ ಇದ್ರೆ ನಾವು ಸುಮ್ಮನೆ ಇರೋದಿಲ್ಲ.
ನಿನ್ನ ಇಮಿಡಿಯೇಟ್ಲಿ ಸೂಕ್ತ ಮಾರ್ಗದರ್ಶನ ನೀಡಿ ಅವನ್ನ ಗಡೀಪಾರು ಮಾಡಬೇಕು.
ನೀವೇನ್ ಅನ್ಕೊಂಡಿದ್ರೆ ಇಪ್ಪತ್ತೆರಡು ಇಪ್ಪತ್ತ್ ಮೂರಕ್ಕೆ ಹೋರಾಟ ಮಾಡ್ತೀವಿ, ಅದ್ರ ಮೊದಲೇ ನಾವು ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ. ಅವರು ದಲಿತ ವಿರೋಧಿ, ಅವರನ್ನ ಬಂಧಿಸಬೇಕು ಅಂತ ನೀವೆಲ್ಲ ಹೇಳ್ತೀರಲ್ಲ, ಮಾತಾಡ್ತೀರಲ್ಲ ಮುಖಂಡರುಗಳು. ನಿಮ್ಮ ಹಿನ್ನೆಲೆ ಏನಪ್ಪಾ? ನೀವು ಹಿಂದ್ಗಡೆಯಿಂದ ಏನ್ ಮಾಡ್ಕೊಂಡ್ ಬಂದಿದ್ದೀರಿ? ಪ್ಯಾಕೇಜ್ಗಳಿಗೆ ನೀವು ಸಪೋರ್ಟ್ ಮಾಡಿಕೊಂಡು ನೀವು ಕೆಲಸ ಮಾಡ್ತಾ ಇದ್ದೀರಾ.
ಸರ್ಕಾರ ವಿರುದ್ಧ ಬೈಕ್ ರ್ಯಾಲಿ ಇಟ್ಕೊಂತೀವಿ. ಹಂತ ಹಂತವಾಗಿ ನಿನ್ನ ಗ್ರಸ್ತಗಿರಿ ಮಾಡೋವರೆಗೂ, ಅರೆಸ್ಟ್ ಮಾಡೋವರೆಗೂ ಯಾವುದೇ ಕಾರಣಕ್ಕೂ ನ್ಯಾಯಾಲಯದ ಪರವಾಗಿ ಇರ್ತೀವಿ ವಿನಃ ಅನ್ಯಾಯದ ಪರವಾಗಿ ಹೋಗೋದಿಲ್ಲ.
ಇದೇ ಹಿಂಗೆ ನಡೆದ್ರೆ ಮುಂದಕ್ಕೆ ನಾವು ಹೋರಾಟವನ್ನ ಹಮ್ಕೋಬೇಕಾಗ್ತದೆ ನಿಮ್ಮ ಮೇಲೆ. ನಾವು ಸುಮ್ಮನೆ ಕುಂತಿಲ್ಲ, ಕಾಂಗ್ರೆಸ್ ಪಕ್ಷ ಸುಮ್ಮನೆ ಕುಂತಿಲ್ಲ. ವಿನಾಕಾರಣ ನಮ್ಮ ಶಾಸಕರನ್ನ ಏನಾದ್ರೂ ನಿಂದಿಸೋದು ಮಾಡಿದ್ದು ನೀವು ಹೋರಾಟಗಳಿಗೆ ಇಳಿದ್ರೆ ಬಹಿರಂಗವಾಗಿ ಹೋರಾಟಕ್ಕೆ ಬರ್ತೀವಿ. ಅದು ಏನೇ ಆಗ್ಲಿ ಎದುರಿಸೋಕೆ ನಾವು ಸಿದ್ಧವಾಗಿದ್ದೀವಿ. ನ್ಯಾಯಾಲಯಕ್ಕೆ ಬೆಲೆ ಕೊಟ್ಟು ನಾವು ಸುಮ್ಮನೆ ಇದ್ದೀವಿ. ತೀರ್ಮಾನ ತನಿಖೆ ಆಗುತ್ತೆ. ಆ ತನಿಖೆಯಲ್ಲಿ ಏನ್ ಕ್ರಮ ತೆಗೆದುಕೊಳ್ತಾರೋ ಅದಕ್ಕೆ ಬದ್ಧವಾಗಿರ್ತಾರೆ ಶಾಸಕರು.
ನಾವು ಯಾವುದೇ ಮನೆ ಹತ್ರ ಹೋಗಿ ನಾವು ಭಿಕ್ಷೆ ಬೇಡೋದಿಲ್ಲ ರೀ.
ಕೊತ್ತೂರು ಮಂಜುನಾಥ್ರವರು ಯಾವುದೇ ದಲಿತ ವಿರೋಧಿ ಚಟುವಟಿಕೆಗಳನ್ನಾಗಲಿ ಅಥವಾ ಭ್ರಷ್ಟಾಚಾರದ ಆರೋಪವನ್ನು ಆ ಅವಧಿಯಲ್ಲಿ ಮಾಡಿಲ್ಲ. ಆ
ಸಿದ್ದರಾಮಯ್ಯವ್ರ ಸರ್ಕಾರ ಬಾಬಾ ಬಹಳ ದಲಿತರ ಪರವಾಗಿದೆ, ದಲಿತರ ಪರವಾಗಿದೆ ಅಂತ ಹೇಳ್ತಾ ಇದ್ದಾರಲ್ಲಪ್ಪ ಸಿದ್ದರಾಮಣ್ಣವ್ರೆ, ಇಂಥ ಕಿಡಿಗೇಡಿನ ಬಂಧಿಸ್ರಿ ಫಸ್ಟು.
ವಿನಾಕಾರಣ ಆತನ ರೇಗಿಸುವಂತ ಪ್ರವೃತ್ತಿಗೆ ಹೋಗಬಾರ್ದು. ಒಂದು ಒಳ್ಳೆಯ ವ್ಯಕ್ತಿನ ನಾವು ಕೆಟ್ಟವ್ರು ಮಾಡಬಾರ್ದು. ನಾನು ಹೇಳ್ಕೊಳ್ಳೋದಿಷ್ಟೇ, ಆತನು ಪದೇ ಪದೇ ಯಾವುದೇ ಬೇರೆ ರಾಜಕೀಯ ಏನು ವ್ಯಕ್ತಿಗಳಿದ್ದಾರೆ ಬೇರೆ ಪಕ್ಷಗಳಲ್ಲಿ, ಅವರ ಒಂದು ಕುಮ್ಮಕ್ಕಿನಿಂದ, ಆ ಪಟ್ಟಭದ್ರ ಶಕ್ತಿಗಳ ಕುಮ್ಮಕ್ಕಿನಿಂದ ಈ ರೀತಿಯ ಒಂದು ಕೂಗು ಬರ್ತಾ ಇದೆ ಯಾವಾಗ ಯಾವಾಗ ಕೊತ್ತೂರು ಮಂಜುನಾಥ್ಗೆ.
ಇವತ್ತು ಚೀಟ್ ಮಾಡಿರೋ ಮನುಷ್ಯನ್ನ, ನಕಲಿ ಸೃಷ್ಟಿ ಮಾಡಿರೋ ಮನುಷ್ಯನ್ನ, ಕೊತ್ತೂರು ಮನುಷ್ಯನ್ನ ಫಸ್ಟ್ ಬಂಧಿಸಿ ಆ ಸಂವಿಧಾನಕ್ಕೆ ಗೌರವ ಕೊಡೋದು, ಆಮೇಲೆ ನೀವು ಮಾಡ್ತಿರಲ್ಲ ನಾನು ನೋಡ್ತೀನಿ.
ಕಾನೂನು ಬದ್ಧವಾಗಿ ಕಾನೂನು ಐತೆ. ಕಾನೂನು ಬದ್ಧವಾಗಿ ಅವ್ರ ಅಪರಾಧ ಆಗಿದ್ರೆ ಅಪರಾಧಕ್ಕೆ ಒಪ್ಕೊಂತಾರೆ, ಒಪ್ಕೊಂತೀನಿ ಅಂತ ಹೇಳ್ತಾ ಇದಾರಲ್ಲ.
ಅದಲ್ದೇನೆ ಇಲ್ದಿದ್ದ ಅರೆಸ್ಟ್ ಮಾಡ್ಬೇಕು, ಅವ್ರ ಕಾನೂನು ಇದು ದಲಿತರಿಗೆ ಇರೋದ ನಮ್ ಜೊತೆಲೇ ಇದಾರಲ್ಲ ದಲಿತರು.
ನಾವು ಇಪ್ಪತ್ತ ಎರಡನೇ ತಾರೀಕು ಕೋಲಾರದಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ.
ಬಗ್ಗೆನೂ ತಪ್ಪಾಗಿ ಹೇಳಲ್ಲ. ಕೆಲವು ಮುಖಂಡರು ಒರಿಜಿನಲ್ ಸರ್ಟಿಫಿಕೇಟ್ ಇಟ್ಕೊಂಡೇ ಏನು ಉದ್ಧಾರ ಮಾಡಲಿಲ್ಲ. ಪ್ಯಾಕೇಜ್ಗಳ ಮುಖಾಂತರ ನಮ್ಮ ದಲಿತ ಮುಖಂಡರು ಕೆಲವು ದ ಕೆಲವರು ಕೆಲವು ದಲಿತ ಮುಖಂಡರು ಪ್ಯಾಕೇಜ್ಗಳಿಗೋಸ್ಕರ ಅವ್ರನ್ನ ಹೀನಾಯವಾಗಿ ಮಾತಾಡೋದೇನೋ, ಅವ್ರದ್ದು ನಮ್ಮ ಮುಖಂಡರಲ್ಲಿ ಕಾನೂನಿಗೆ ಬೆಲೆ ಕೊಡ್ತಾರೆ ಅನ್ನೋದೇನಾದ್ರೂ ಅವ್ರಿಗೆ ಅಂಬೇಡ್ಕರ್ ಅವ್ರಿಗೆ ಅವ್ರು ಮರ್ಯಾದೆ ಕೊಡ್ತಾರೆ, ಕಾನೂನಿಗೆ ನಾವು ತಲೆ ಬಾಗ್ತೀವಿ ಅನ್ನೋ ಅನ್ನೋದಿದ್ರೆ, ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ಕಾನೂನ್ಗೆ ವಿರುದ್ಧವಾಗಿ ಅವ್ರು ಮಾತಾಡಬಾರ್ದು. ಇವಾಗ ಕಾನೂನಲ್ಲಿದೆ, ಕೋರ್ಟಲ್ಲಿದೆ, ಕಾನೂನಲ್ಲಿ ಏನ್ ತೀರ್ಮಾನ ಆಗುತ್ತೆ ಅದಕ್ಕೆ ನಾವು ಬದ್ಧವಾಗಿರ್ಬೇಕು. ಇವ್ರು ಕಾನೂನನ್ನ ಬಿಟ್ಟು ಸರ್ಕಾರಕ್ಕೆ ಒಪ್ಸಿದ್ರು ಸರ್ಕಾರನ ಬಿಟ್ಟು ಇವ್ರು ಮಾತಾಡ್ತಾ ಇದ್ದಾರೆ ಅಂದ್ರೆ ಇವ್ರು ಇವರಂತ ಮೂರ್ಖರು ಯಾರು ಇಲ್ಲ.
ಈ ಖಾತ್ರಿಪುರ ಬಾಬು ನಿನ್ನಿಂದ ಒಂದು ಪದ ಕೇಳಿದ್ದಾನೆ. ಈ ಖಾತ್ರಿಪುರ ಬಾಬು ನಿನ್ನಿಂದ ಒಂದು ಪದ ಕೇಳಿದ್ದಾನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನ ವಂಚಿಸಿ ಮೋಸ ಮಾಡಿ ಹುಡುಗ ಜಂಗಮ ಅಂತ ಹೇಳಿ ಸರ್ಟಿಫೈಡ್ ಮಾಡಿಸ್ಕೊಂಡು ನೀನು ಮೀಸಲಾತಿಯನ್ನ ಕದ್ದಂತ ಕಳ್ಳ ನೀನು, ಚೋರ ನೀನು, ಕದೀಮ ನೀನು.